ಈಗ ಬೆಳಿಗ್ಗೆ ಹನ್ನೊಂದು ಗಂಟೆ. ನಮ್ಮ ಮನೆ ಹತ್ತಿರ ನದಿ ನೀರು ತುಂಬಿ ನೀರು ಮೇಲೆ ಬರ್ತಾ ಉಂಟು, ರೋಡಿಗೆ ಬರ್ತಾ ಉಂಟು ನೀರು. ಇನ್ನು ಸ್ವಲ್ಪ ಇರುದು, ಮಧ್ಯಾಹ್ನ ಆಗುವಾಗ ಇಲ್ಲಿ ಫುಲ್ ನೀರು.
ರೋಡ್ ರೋಡ್ ಕ್ರಾಸ್ ಆಗ್ತದ ಅಂತ.
ಹಾ, ನಮ್ದು ರೋಡಿಗೆ ಬರ್ತದೆ ನೀರು. ಬಂತಲ್ಲ, ಆಗ ಇಷ್ಟಿರ್ಲಿಲ್ಲ, ಅಲ್ಲಿವರೆಗೆ ನೀರಿತ್ತು.
ಹಾಂ, ಸ್ವಲ್ಪ ಆಯ್ತು, ಸ್ವಲ್ಪ ಆಯ್ತು.
ಈಗ ನೋಡಿ ಬರ್ತಾ ಉಂಟು. ಇದು ಫುಲ್ ಮಾರ್ಗಕ್ಕೆ ಬರ್ತದೆ ಇನ್ನು ಸ್ವಲ್ಪ ಹೊತ್ತಲ್ಲಿ.
ಹ್ಮ್.
ನೀರೇ ನೀರಾಯ್ತಾ. ನದಿ ಇದು ನದಿಯಾಗೆ ಕಾಣ್ತದೆ, ಇದು ಸಮುದ್ರದಾಗೆ ಕಾಣ್ತದೆ. ಆಚೆ ಈಚೆ ಇಡೀ ನೀರೇ ನೋಡಿ. ಆದ್ರೆ ಒಂದು ಬೇಜಾರದ ವಿಷಯ ಅಂದ್ರೆ ನೀರಲ್ಲಿ ಇರುದು ಪ್ಲಾಸ್ಟಿಕ್, ಆ ಪ್ಲಾಸ್ಟಿಕ್ಕೇ ಇರುದು.
ಲೋಟ ಮತ್ತೆ ಪ್ಲಾಸ್ಟಿಕ್ ಲೋಟ ಮತ್ತೆ ಬಾಟಲ್.
ಪ್ಲಾಸ್ಟಿಕ್ ಇದು ಇದು ಲೋಟ, ಪ್ಲಾಸ್ಟಿಕ್ ಇದು ಬಾಟಲ್.
ಲೋಟ
ಯಾರು ಬಿಸಾಕ್ತಾರೆ ಏನು ಅಂತ ಗೊತ್ತಿಲ್ಲ. ಆಗ ಒಂದು ಎಷ್ಟು ಪ್ಲಾಸ್ಟಿಕ್ ಇದು ಲೋಟ ಹೋಗಿದೆ ಅಂತಿಲ್ಲ, ಅದು ಬೀಳಿದ್ದು. ತುಂಬಾ ಬೇಜಾರಾಗ್ತದೆ. ಯಾರು ಹಾಕ್ತಾರಂತ ಗೊತ್ತಿಲ್ಲ, ನಾವು ಯಾರಿಗೆ ದೂರುವ ಹಾಗೆ ಇಲ್ಲ. ಆದ್ರೆ ನೀರಲ್ಲಿ ಬರುವಾಗ ನಮ್ಗೆ ಎಷ್ಟು ಬೇಸರ ಆಗ್ತದೆ. ಯಾಕೆ ಇಷ್ಟು ಕಲ್ತಿದ್ದೇವೆ ನಾವು, ಇಷ್ಟು ಎಜುಕೇಶನ್ ಎಲ್ಲ ಇದೆ, ಆದ್ರೆ ಸಹ ಯಾಕೆ ನೀರಿಗೆ ಬಿಸಾಕ್ತಾರಂತ ಗೊತ್ತಾಗುದಿಲ್ಲ. ನದಿ ನೀರಿಗೆ ಈ ಡೈಪರ್ಸ್ ಅದೆಲ್ಲ ನೀರಿಗೆ ಬಿಸಾಕುದಾ? ಈ ಕಸದವರು ಕೊಂಡೋಗುದಿಲ್ವಾ? ತೊಟ್ಟೆಯಲ್ಲಿ ಕಟ್ಟಿ ಇಟ್ರೆ ಬಂದು ಕೊಂಡೋಗುದಿಲ್ವಾ ಕಸದವರು? ತುಂಬಾ ಬೇಜಾರಾಗ್ತದೆ ಪ್ಲಾಸ್ಟಿಕ್ ಅನ್ನು ನೋಡುವಾಗ. ನೋಡಿ ನೀರು ಬರ್ತದೆ, ಮಾರ್ಗಕ್ಕೆ ಬರ್ತಾ ಉಂಟು ನೋಡಿ.
ಸ್ವಲ್ಪ ಉಂಟು.
ಇಲ್ಲೆಲ್ಲ ಅಲ್ಲಿವರೆಗೆ ಬರ್ತದೆ. ಮತ್ತೆ ತುಂಬಾ ಹೀಗೇನೆ ಮಳೆ ಬಂದ್ರೆ, ಅಂದ್ರೆ ಬೆಳಗಿನ ಮಳೆನೇ ಹೀಗೇನೆ ಬಂದ್ರೆ ನಮ್ಮ ಮನೆಯವರೆಗೆ ಬರ್ತದೆ. ಅಲ್ಲಿ ಗಾಡಿ ಎಲ್ಲ ಮಾರ್ಗಕ್ಕೆ ಕೊಂಡೋಗಿ ಇಡಬೇಕು. ಮತ್ತೆ ನಾವಿಲ್ಲಿಂದ ಶಿಫ್ಟ್ ಆಗ್ಬೇಕು ಅಷ್ಟೇ. ಮತ್ತೆ ಆಚೆ ಎಲ್ಲ ಜಾಸ್ತಿ ಉಂಟಾಯ್ತಾ, ನಮ್ಮ ಈಚೆನೆ ಈಗ ಸ್ವಲ್ಪ ನೀರು ಬಂದಿಲ್ಲ, ಇಷ್ಟೇ ಇದ್ದದ್ದು. ಇನ್ನು ಹೀಗೇನೆ ಇವತ್ತು ರಾತ್ರಿವರೆಗೆ ಹೀಗೇನೆ ಬಂದ್ರೆ ಫುಲ್ ಬರ್ತದೆ ನೀರು. ಆ, ಒಂದು ಟೈಮ್ ಇತ್ತು.
ಅಲ್ಲಿ ದೋಣಿ ಎಲ್ಲ ಮುಳುಗಿದೆ.
ಎಲ್ಲಿ ಯಾವ್ದು ಬೋಟ್? ಆ ಬೋಟ್ ನೋಡಿ ಮುಳುಗಿದೆ.
ಅಲ್ಲಿ ಬೋಟ್ ಮುಳುಗಿದೆ.
ಮುಳುಗಿದೆ ಅಂದ್ರೆ ಇನ್ನು ಸ್ವಲ್ಪ ಇದೆ, ಇನ್ನು ನೀರು ಜಾಸ್ತಿ ಆದ್ರೆ ಅದು ಬೋಟು ನೀರಿನಲ್ಲಿ ಅಲ್ಲ.
ಹೌದು ಹೌದು.
ಬೋಟಿದು ಓನರ್ಗೆ ಗೊತ್ತಿಲ್ವಾ? ಇದೊಂದು ಬೋಟು ನೋಡಿ, ಇದು ಮುಳುಗ್ತದೆ ಬೋಟು.
ಹೌದು,
ಶೇ, ಈ ಕೆಲವರು ಈ ನಾಡದೋಣಿಯವರು ನೋಡಿ ಅಲ್ಲಿ ಮೀನು ಹಿಡಿತಾ ಇದ್ದಾರೆ. ಅವರಿಗೆಲ್ಲ ಪರ್ಮಿಷನ್ ಉಂಟಾ ಅಂತ ಮೀನು ಹಿಡಿಲಿಕ್ಕೆ. ನೋಡಿ ಇದು ಬೋಟು ಮುಳುಗ್ತದೆ ನೋಡಿ, ನೀರು ಬೋಟಿನೊಳಗೆ ಹೋಗ್ತದೆ ನೋಡಿ.
ಎರಡು ಉಂಟು.
ಮತ್ತೆ ಮಧ್ಯಾಹ್ನ ನಂತರ ಬಂದು ನೋಡುವ ಮುಳುಗ್ತದ ಏನಂತ. ಎರಡು ಸಹ ಮುಳುಗ್ತದೆ. ಇದು ಯಾರ್ದು ಬೋಟು?
ಗೊತ್ತಿಲ್ಲ.
ತುಂಬಾ ತುಂಬಾ ಬೋಟ್ ಉಂಟು, ಯಾರ್ದು ಅಂತ ಗೊತ್ತಿಲ್ಲ ನಮ್ಗೆ ಸಹ, ಯಾರ್ದು ಏನು ಅಂತ. ನೋಡಿ ಇದು ಹೋಗ್ತದೆ ಬೋಟು, ಮುಳುಗ್ತದೆ. ಮತ್ತೆ ಎಂತ ಮಾಡುದು, ಹೇಗೆ ತೆಗೆಯುದು?
ಅದು ಕಟ್ಟಿಟ್ಟಿದ್ದಾರೆ ಮರಕ್ಕೆ,
ಹಾ, ಕಟ್ಟಿದಾರಾ? ಏನಾಗುದಿಲ್ವಾ?
ಕಟ್ಟಿದ್ದಾರೆ.
ಹಾಗೆ ನೀರು ಇಳಿಬೋದಾ ಅಂತಲ್ಲ. ಒಂದು ಇವತ್ತು ರಾತ್ರಿ ಗೊತ್ತಾಗ್ತದೆ ಏನಾಗ್ತದೆ ಅಂತ ಹೇಳಿ. ಮತ್ತೆ ರಾತ್ರಿ ನೀರು ಬಂದ್ರೆ ಎಂತ ಮಾಡುದು ನಾವು? ಅಂದ್ರೆ ಇವರು ಇಲ್ಲೇ ಹುಟ್ಟಿದ್ದು ಬೆಳ್ದದಲ್ಲ.
ಹಾ,
ನನಗೆ ಆದ್ರೆ ನಾನು ಬಂದು ಇಲ್ಲಿ ಎಷ್ಟು ವರ್ಷ ಆಯ್ತು? ಮದುವೆಯಾಗಿ ಆರು ವರ್ಷ ಏಳು ವರ್ಷ ಆಯ್ತಾ?
ನೀರು ಬಂದ್ರೆ ಶಿಫ್ಟ್ ಆಗುದು, ಮತ್ತೆಂತ ಮಾಡುದು.
ಹೌದಾ?
ಹ್ಮ್.
ನೀವೆಲ್ಲಿ ಶಿಫ್ಟ್ ಆಗಿದ್ದು ಇದಕ್ಕಿಂತ ಮುಂಚೆ?
ಅಷ್ಟು ಇಷ್ಟ ತನಕ ಹೋಗ್ಲಿಲ್ಲ ನಾವು ಇಲ್ಲಿ, ಅಷ್ಟು ಬರ್ಲಿಲ್ಲ ಅಲ್ಲ.
ನೀವು ಚಿಕ್ಕ ಇರುವಾಗ ಹೋಗಿದ್ರಲ್ಲ ಒಮ್ಮೆ?
ಹಾ,
ಹಾ, ಅಜ್ಜಿ ಮನೆಗೆ
ನೆನಪಿಲ್ಲ ನನಗೆ.
ಚಿಕ್ಕ ಇರುವಾಗಲ್ಲ, ಅದಾದ ನಂತರ ಬರ್ಲಿಲ್ಲ ಅಷ್ಟು ನೀರು.
ಹ್ಮ್.
ಹ್ಮ್.
ಒಂದು ಎಂಬತ್ನಾಲ್ಕರಲ್ಲಿ ಬಂದಿತ್ತಲ್ಲ.
ಓ, ಅಲ್ಲಿ ಮೀನು ಹಿಡಿತಾರಲ್ಲ,
ಹ್ಮ್.
ಡೈಲಿ ಹಿಡಿತಾರೆ ಬಂದು.
ಬೇಜಾರಾಗೋದು ಮಕ್ಕಳನ್ನು ಶಾಲೆ ಕಲಿಸ್ಲಿಕ್ಕೆ. ಎಂತ ಶಾಲೆಗೆ ಹೋಗುವಾಗ್ಲೇ ಮಳೆ ಬರುದು ಆಯ್ತಾ, ಮತ್ತೆ ಅಲ್ಲಿ ಶಾಲೆಗೆ ರೀ ಅಲ್ಲಿ ಶಾಲೆಗೆ ಮುಟ್ಟುವಾಗಲೇ ಮಳೆ ಬರುದು. ಈಗ ಎಲ್ಲ ಮಳೆ ಇಲ್ಲ ನೋಡಿ, ಬೆಳಿಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆ ಜೋರು ಮಳೆ. ಪಾಪ ಚಿಕ್ಕ ಮಕ್ಕಳಲ್ಲ, ಹ್ಮ್ ನನಗೆ ಅದೇ ಬೇಸರ ಆಗೋದು. ಚಿಕ್ಕ ಮಕ್ಕಳಿಗೆ L K G U K G ಮಕ್ಕಳಿಗೆಲ್ಲ ಕಷ್ಟ ಆಗ್ತದೆ. ಬರ್ಬೋದಾ ಅಂತಲ್ಲ, ನಿಮ್ಗೇನು ಅನಿಸ್ತದೆ
ಬರ್ಬೋದು, ಮಧ್ಯಾಹ್ನ ಆಗುವ ಸ್ವಲ್ಪ ಬರ್ಬೋದು.
ಅಲ್ಲ? ಆಯಿತು, ಮತ್ತೆ ಮಧ್ಯಾಹ್ನದ ಅಪ್ಡೇಟ್ ಕೊಡ್ತೇನೆ, ಮತ್ತೆ ಸಂಜೆದ ಅಪ್ಡೇಟ್ ಕೊಡ್ತೇನೆ. ಇವತ್ತೊಂದು ಚಿಕ್ಕ ವ್ಲಾಗೇ ಮಾಡ್ತೇನೆ ನಾನು. ಡೈಲಿ ಏನು ದೊಡ್ಡ ವ್ಲಾಗ್ ಮಾಡ್ತೇನಲ್ಲ, ಒಂದು ಇಪ್ಪತ್ತು ನಿಮಿಷದ ವ್ಲಾಗ್ ಮಾಡ್ತೇನೆ. ಬಟ್ ಇವತ್ತು ಖಾಲಿ ನೆರೆದು ಮಾತ್ರ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ಸಂಜೆ ಒಳಗೆ ನೀರು ಬಂದರೆ ನಾನು ವಿಡಿಯೋವನ್ನು ತೋರಿಸ್ತೇನೆ. ಇವತ್ತೇ ನಿಮಗೆ ಅಪ್ಲೋಡ್ ಮಾಡ್ತೇನೆ ವಿಡಿಯೋ, ನಿಮಗೆ ಅಪ್ಡೇಟ್ ಕೊಡ್ತೇನೆ. ಕೆಲವರೆಲ್ಲ ತುಂಬ ಹೇಳ್ತಾರೆ ನಿಮ್ಮದು ಮನೆ ಹತ್ರದ್ದು ವಿಡಿಯೋನೇ ಮಾಡಿ ಅಂತ, ಅಂದರೆ ನೆರೆದ್ದು, ನೀರಿದ್ದು, ಪ್ರಕೃತಿದ್ದು, ಮರದ್ದು. ಕೆಲವರಿಗೆ ನೇಚರ್ ಅಂದರೆ ತುಂಬ ಇಷ್ಟ ಅಲ್ಲ, ಸೊ ಅಂಥವರಿಗೋಸ್ಕರ ಇವತ್ತು ಸಂಜೆ ಒಳಗೆ ನೀರೆಲ್ಲ ಬಂದರೆ ನಾನು ಇವತ್ತೇ ಅಪ್ಲೋಡ್ ಮಾಡ್ತೇನೆ ಈ ವಿಡಿಯೋವನ್ನು, ಚಿಕ್ಕ ವಿಡಿಯೋವನ್ನು, ನೆರೆದ್ದು ಅಷ್ಟೇ, ನೆರೆ ಬಂದಿದೆ ಅಂತ ಹೇಳಿ. ಮತ್ತು ಇಲ್ಲಿ red alert ಇವತ್ತು ಮತ್ತು ನಾಳೆ ಕೂಡ ಆಯಿತಾ.
ಈಗ ಸಂಜೆ ನಾಲ್ಕು ಗಂಟೆ. ಇದು ನಮ್ಮ ಮನೆಯ ಬ್ಯಾಕ್ ಸೈಡ್ ಇದ್ದು ವ್ಯೂ. ಅಲ್ಲಿ ಕೂಡ ಒಂದು ನದಿ ಉಂಟಲ್ಲ, ಇಲ್ಲಿ ಒಂದು ಸಂಕ ಉಂಟು ನೋಡ್ಬೋದಾ. ಇದು ಫುಲ್ ನೀರಲ್ಲಿ ತುಂಬಿದೆ, ಸಂಕ ಕೂಡ ಮುಳುಗಿದೆ, ಇಲ್ಲೆಲ್ಲ ನೀರಾಗಿದೆ. ಈ ಆಚೆ ಬದಿ, ನದಿದ ಆಚೆ ಬದಿ ಸ್ವಲ್ಪ ಮನೆ ಉಂಟು, ಅದೆಲ್ಲ ಮುಳುಗಿದೆ. ಅಂದರೆ ಈಚೆ ಸೈಡ್ ಸ್ವಲ್ಪ ಎತ್ತರ ಉಂಟು, ಅಂದರೆ ರೋಡ್ ಸ್ವಲ್ಪ ಹೈಟಲ್ಲಿ ಮಾಡಿದ್ದಾರೆ. ಬಟ್ ಆಚೆ ಸೈಡ್, ನದಿದ ಆಚೆ ಸೈಡ್ ಸ್ವಲ್ಪ ತಗ್ಗು ಪ್ರದೇಶ, ಅಲ್ಲಿ ಸುಮಾರು ಮನೆ ಎಲ್ಲ ಇದೆ. ಸೊ ನೋಡಿ, ಗದ್ದೆ ಕಾಣ್ತದ, ಇದು ನದಿ. ಅಲ್ಲಿ ಮಧ್ಯದಲ್ಲಿ ನಿಮಗೆ ಸ್ವಲ್ಪ ಮಣ್ಣು ಕಾಣ್ತದಲ್ಲ, ಅದರ ಆಚೆ ಎಲ್ಲ ಗದ್ದೆ, ಅದರ ಆಚೆ ಮನೆ ಉಂಟು ನೋಡಿ, ಅದೆಲ್ಲ ನೀರಿನಲ್ಲಿ ಮುಳುಗ್ತದೆ ಆಚೆ ಎಲ್ಲ. ಸೊ ಅಲ್ಲೆಲ್ಲ ಜಾಸ್ತಿ ನೀರು ಬರುದು, ಒಂದು ಸ್ವಲ್ಪ ಮಳೆ ಬಂದರೆ ಸಹ ಸಾಕು, ಅಲ್ಲಿ ನೀರು ತುಂಬ್ತದೆ. ಈ ಸತಿ ಸ್ವಲ್ಪ ಅಲ್ಲಿ ಹೈಟ್ ಮಾಡಿದ್ದಾರೆ, ಆದರೆ ಕೂಡ ನೀರು ತುಂಬಿದೆ ಈ ಸತಿ. ಸೊ ಅಲ್ಲಿ ಅವರು ಸಾಮಾನ್ಯವಾಗಿ ಮಳೆ ಬಂದಾಗ ಬೋಟಿನಲ್ಲೇ ಆಚೆ ಈಚೆ ಓಡಾಡೋದು, ಇಲ್ಲಾಂದರೆ ಅವರಿಗೆ ಹೀಗೇನೆ ಅವರಿಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ನೀರಿರ್ತದೆ. ಗೊತ್ತೇ ಆಗುದಿಲ್ಲ ನದಿ ಯಾವುದು ಗದ್ದೆ ಯಾವುದು ಅಂತ. ಯಾರಾದರೂ ಹೊಸಬರು ಬಂದರೆ ಖಂಡಿತವಾಗಿಯೂ ಗೊತ್ತಾಗುದಿಲ್ಲ, ನದಿಗೆ ಬೀಳುದೇ ಆಯಿತು, ಗದ್ದೆ ಯಾವುದು ನದಿ ಯಾವುದು ಅಂತಂದರೆ ಅಷ್ಟು ಡೀಪ್ ಇರ್ತದಲ್ಲ. ಗದ್ದೆ ಆದರೆ ಅಷ್ಟು ಡೀಪ್ ಇರುವುದಿಲ್ಲ, ಬಟ್ ನದಿ ತುಂಬ ಡೀಪ್ ಇರ್ತದೆ ನೋಡಿ. ಹೀಗೇನೆ ರಾತ್ರಿ ಕೂಡ ಮಳೆ ಬಂದರೆ ಇಲ್ಲಿ ಈ ಸೈಡ್ ಅಂತೂ ತುಂಬ ಮುಳುಗ್ತದೆ, ತುಂಬ ಈ ಸೈಡಿನವರಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಮ್ಮ ಸೈಡ್ ಇಷ್ಟೊಂದು ಆಗುದಿಲ್ಲ, ಬಟ್ ಈ ಸೈಡಿನ ನಮ್ಮ ಹಿಂದಿನ ಸೈಡ್ ಸೈಡ್ ಉಂಟಲ್ಲ ಮನೆಯೆಲ್ಲ, ಇವರಿಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ತದೆ ನೋಡಿ. ಮನೆ ಎದುರೇ ಬೋಟ್ ಉಂಟು, ಅದೇ ಬೋಟಲ್ಲಿ ಆಚೆ ಈಚೆ ಹೋಗುದು ನೋಡಿ. ಗದ್ದೆಯಲ್ಲಿ ನಡೆದು ಹೋಗಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ಹಾವು ಏನಾದರೂ ಇರ್ತದೆ ನೋಡಿ, ಹೆದರಿಕೆ. ನಮಗೆ ಗೊತ್ತಿದೆ ಇಲ್ಲಿ ಜಾಗ ಇದೆ, ಅಷ್ಟು ಡೀಪ್ ಇಲ್ಲ ಅಂತ, ಆದರೆ ಕೂಡ ಅಲ್ಲಿ ಹಾವೆಲ್ಲ ಇದ್ದರೆ ತುಂಬ ಡೇಂಜರ್ ಅದು. ಮತ್ತು ಸೊಳ್ಳೆ ಎಲ್ಲ ಬರ್ತದೆ, ಅದು ಸಹ ಒಂದು ಉಪದ್ರ ಈ ರೀತಿ ನೀರೆಲ್ಲ ನಿಂತರೆ ನೋಡಿ.
ಅಲ್ಲಿ ಮನೆ ಸಾದಿ ಕಾಣಿಸ್ತಾ ಉಂಟಾ ನೋಡಿ, ಅಲ್ಲಿವರೆಗೆ ನೀರು ಬಂದಿದೆ. ಅಲ್ಲಿಂದ ಮತ್ತೆ ಅವರು ಮಾರ್ಗಕ್ಕೆ ಬರಬೇಕಾದ್ರೆ ಬೋಟಲ್ಲೇ ಬರಬೇಕಾಗ್ತದೆ. ವೆಹಿಕಲ್ಸ್ ಎಲ್ಲ ಇದ್ದರೆ ತುಂಬ ಪ್ರಾಬ್ಲಮ್ ಆಗ್ತದೆ ಮನೆಯಲ್ಲಿ. ಟೂ ವೀಲರ್ ಫೋರ್ ವೀಲರ್ ಎಲ್ಲ ಇದ್ದರೆ ನೀರೆಲ್ಲ ತುಂಬಿದರೆ ಹಾಳಾಗ್ತದಲ್ಲ ವೆಹಿಕಲ್ ಎಲ್ಲ. ನೋಡ್ಬೋದು ನೀವು, ಜಸ್ಟ್ ಸ್ವಲ್ಪನೇ ಗ್ಯಾಪ್ ಇದೆ ನದಿಗೆ ಮತ್ತು ಗದ್ದೆಗೆ ನೋಡಿ. ವ್ಯತ್ಯಾಸ ಗೊತ್ತಾಗ್ತದಾ ನಿಮಗೆ, ಯಾವುದು ನದಿ ಯಾವುದು ಗದ್ದೆ ಅಂತ?
ಹಾಯ್ ಎಲ್ಲರಿಗೂ, ಈಗ ಸಂಜೆ ಐದು ಗಂಟೆ ಆಯಿತು. ಸೊ ಇಲ್ಲೆಲ್ಲ ನೀರು ಬಂದಿದೆ ಮಾರ್ಗದಲ್ಲಿ, ನೋಡ್ಬೋದು. ನದಿ ನೀರು ಮುಂದೆ ಬಂದಿದೆ. ಸೊ ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೇನೆ. ಕಾಲೆಲ್ಲ ಒದ್ದೆ ಆಗ್ತಾ ಉಂಟು. ಸೊ ನದಿ ನೀರು ಮಾರ್ಗಕ್ಕೆ ಬಂದಿದೆ, ನೋಡ್ಬೋದು ನೀವು. ಒಂದು ನಿಮಿಷ ನೋಡಿ, ಈಗ ಎಷ್ಟು ಮುಂದೆ ಬಂದಿದೆ ನೋಡಿ ನೀರು. ಸೊ ನೆರೆ ಬಂದಿದೆ ನಮ್ಮಲ್ಲಿ ನೋಡಿ, ನೀರೆಲ್ಲ ನೋಡಿ. ಸೊ ಇನ್ನು ನೈಟ್ ಫುಲ್ ಮಳೆ ಬಂದರೆ, ಇದೇ ರೀತಿ ಮಳೆ ಬಂದರೆ ಈ ನೀರು ನಾನು ನಿಂತಿದ್ದೇನೆ ನೋಡಿ, ಇಲ್ಲಿ ಎಲ್ಲ ಬರ್ತದೆ. ಸೊ ಬಂದಿದೆ ಆಲ್ಮೋಸ್ಟ್ ನೋಡಿ. ಇಲ್ಲಿಂದ ನದಿ ನೀರಿದು ಅಲ್ಲಿ ಕಾಣ್ತದಾ ನೋಡಿ, ಇದು ನದಿ ನೀರು ಮಾರ್ಗಕ್ಕೆ ಬರುದು ನೋಡಿ. ಇನ್ನು ಸ್ವಲ್ಪ ಇದೆ. ಸೊ ನಮ್ಮ ಮನೆಯ ಬ್ಯಾಕ್ ಸೈಡ್ ವಿಡಿಯೋ ನೋಡಿದ್ರಲ್ಲ ನೀವು, ಅಲ್ಲಿ ಕೆಲವು ಮನೆ ಉಂಟು. ಅದು ಸ್ವಲ್ಪ ಅಂದರೆ ತಗ್ಗು ಪ್ರದೇಶದಲ್ಲಿರುವಂತಹ ಮನೆ ಅದು. ಸೊ ಅವರ ಮನೆಯ ಹತ್ತಿರ ಹತ್ತಿರ ಬಂದಿದೆ ನೀರು. ಅಂದರೆ ಇನ್ನು ಮನೆ ಒಳಗೆ ಬರಲಿಕ್ಕೆ ಸ್ವಲ್ಪ ನೀರುದು. ನದಿ ನೀರು ಇಷ್ಟು ಮುಂದೆ ಬರುದಿಲ್ಲ, ಇಲ್ಲ ಅಂದರೆ ಈಗ ಬರ್ತಾ ಉಂಟು ನೋಡಿ. ಓ, ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಸಹ ನಿಮಗೆ ನೀರು ಕಾಣ್ತದೆ. ಒಂದು ನಿಮಿಷ. ಓ, ಅಲ್ಲಿ ನೋಡಿ ಬರ್ತಾ ಉಂಟು, ಮುಂದೆ ಮುಂದೆ ಬರ್ತಾ ಉಂಟು ನೀರು, ಕಾಣ್ತದಾ? ಇದು ನಮ್ಮಲ್ಲಿ ಲಾಸ್ಟ್, ಅದು ಇದರ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ. ಮಾರ್ಗಕ್ಕೆ ಬರ್ತಾ ಉಂಟು ನೀರು ನೋಡಿ, ನದಿಯಿಂದ ಮಾರ್ಗಕ್ಕೆ. ನೈಟ್ ಮಳೆ ಬಂದರೆ ಫುಲ್ ಆಗ್ತದೆ ಇಲ್ಲಿ. ಸೊ ನೈಟ್ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಓಕೆ, ಹಾಗಾದರೆ ರಾತ್ರಿ ಏನಾದರೂ ಅಪ್ಡೇಟ್ ಇದ್ದರೆ ನಾನು ನಾಳೆ ಹಾಕ್ತೇನೆ ವ್ಲಾಗ್. ಇವತ್ತು ಆ್ಯಕ್ಚುಲಿ ವ್ಲಾಗ್ ಹಾಕ್ಲಿಕ್ಕೆ ಇರಲಿಲ್ಲ, ನಾನು ನಾಳೆ ಹಾಕೋದು, ಟೂ ಡೇಸಿಗೆ ಒಮ್ಮೆ ಹಾಕೋದು ವ್ಲಾಗ್. ಬಟ್ ಇಲ್ಲಿ ನೆರೆ ಬಂದಿದೆ ಅಲ್ವಾ, ಅಂದರೆ ನದಿ ನೀರೆಲ್ಲ ತುಂಬ ಮುಂದೆ ಬಂದಿದೆ. ಹಾಗೆ ನಿಮಗೊಂದು ಅಪ್ಡೇಟ್ ಮಾಡುವ ಅಂತ ಇವತ್ತು ಈ ಒಂದು ಪುಟ್ಟ ವ್ಲಾಗನ್ನು ಹಾಕಿದ್ದೇನೆ. ಹಾಗೆ ಇದರ ಅಪ್ಡೇಟ್, ರಾತ್ರಿ ಏನಾಯಿತು, ರಾತ್ರಿ ಮಳೆ ಬಂದು ನೀರು ತುಂಬುತ್ತಾ ಏನಾಯಿತು ಅಂತ ನಾಳೆನ ವ್ಲಾಗಲ್ಲಿ ನಾನು ಹಾಕ್ತೇನೆ. ಓಕೆ, ಸೊ ಎಲ್ಲರೂ ಸೇಫ್ ಆಗಿರಿ, ಟೇಕ್ ಕೇರ್, ಬಾಯ್.